ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮುಂದಿನ ನೇಮಕಾತಿ ಸಂದರ್ಭದಲ್ಲಿ ಸಮುದಾಯ ವಿಜ್ಞಾನ ಪದವೀಧರರಿಗೆ ಕನಿಷ್ಠ ಶೇಕಡಾ ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಮೀಸಲಾತಿ ನೀಡಲು ಕ್ರಮ ಕೈಗೊಳ್ಳುವುದಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಭರವಸೆ ನೀಡಿದರು. ಗ್ರಾಮೀಣ ಗೃಹ ವಿಜ್ಞಾನ ಮಹಾವಿದ್ಯಾಲಯ, ಸಮುದಾಯ ವಿಜ್ಞಾನ ಮಹಾವಿದ್ಯಾಲಯ ಪದವೀಧರರ ಸಂಘವನ್ನು ಉದ್ಘಾಟಿಸಿ ಮಾತನಾಡಿದ ಸಚಿವರು, ನನ್ನ ಇಲಾಖೆಗೆ ಅಗತ್ಯವಾದ ಕೌಶಲ್ಯಗಳನ್ನು ಇಲ್ಲಿ ಕಲಿಸಲಾಗುತ್ತದೆ. ಇಲ್ಲಿ ಪದವಿ ಪಡೆದವರು ನಮ್ಮ ಇಲಾಖೆಗೆ ಹೆಚ್ಚು ಸೂಕ್ತವಾಗುತ್ತಾರೆ. ಈಗಾಗಲೇ ಸಾಕಷ್ಟು ಜನ ಕೆಲಸ ಮಾಡುತ್ತಿದ್ದಾರೆ. ಮುಂದಿನ ನೇಮಕಾತಿ ಸಂದರ್ಭದಲ್ಲಿ ಹೆಚ್ಚು ಆದ್ಯತೆ ನೀಡುವ ಸಂಬಂಧ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ನಡೆಸುವೆ. ಜೊತೆಗೆ ಗ್ರಾಮೀಣ ಅಭಿವೃದ್ಧಿ ಹಾಗೂ ಕೌಶಲ್ಯ ಅಭಿವೃದ್ಧಿ ಸಚಿವರ ಜೊತೆಗೂ ಚರ್ಚೆ ನಡೆಸಿ ಕೂಸಿನ ಮನೆ ಸೇರಿದಂತೆ ವಿವಿಧ ಯೋಜನೆಗಳಲ್ಲಿ ಸಮುದಾಯ ವಿಜ್ಞಾನ ಪದವೀಧರರಿಗೆ ಹೆಚ್ಚು ಅವಕಾಶ ಸಿಗುವಂತೆ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದರು. ಈ ಹಿಂದೆ ಮಹಿಳೆಯರು ಅಡುಗೆ ಮನೆಗೆ ಸೀಮಿತವಾಗಿದ್ದರು. ಅಂತ ಸಂದರ್ಭದಲ್ಲಿ ಈ ಕಾಲೇಜು ಆರಂಭವಾಗಿದೆ. ಆ ಸಂದರ್ಭದಲ್ಲಿ ಸಾಕಷ್ಟು ಮಹಿಳೆಯರು ಈ ಕಾಲೇಜಿನಲ್ಲಿ ಪದವಿ ಪಡೆದಿದ್ದಾರೆ. ಕಲಿಯುವ ಉತ್ಸಾಹ ಇದ್ದರೆ ಎಲ್ಲವೂ ಸಾಧ್ಯ ಎನ್ನುವುದನ್ನು ತೋರಿಸಿದ್ದಾರೆ. ಕೆಲವರಿಗೆ ಅವಕಾಶ ಕಡಿಮೆ ಸಿಗಬಹುದು, ಕೆಲವರಿಗೆ ಜಾಸ್ತಿ ಸಿಗಬಹುದು, ಆದರೆ ಅದನ್ನ ಸದುಪಯೋಗ ಪಡಿಸಿಕೊಳ್ಳುವ ಮನೋಭಾವ ಬೇಕು ಎಂದು ಸಚಿವರು ಹೇಳಿದರು. ಈಗ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಮಾಜ ತುಂಬಾ ಬದಲಾಗಿದೆ. ಗಂಡಸರ ಯೋಚನಾ ರೀತಿ ಸಹ ಬದಲಾಗಿದೆ. ಗಂಡು ಹೆಣ್ಣು ಎಂಬ ಭೇದ ಭಾವ ಉಳಿದಿಲ್ಲ. ಎಲ್ಲರನ್ನ ಸಮಾನ ದೃಷ್ಟಿಯಿಂದ ನೋಡಲಾಗ್ತಿದೆ. ನಮ್ಮ ದೇಶದ ಸಕಾರಾತ್ಮಕ ಬೆಳವಣಿಗೆಗೆ ಇದೂ ಕೂಡ ಕಾರಣವಾಗಿದೆ ಎಂದು ಹೇಳಿದರು. ಧಾರವಾಡವನ್ನ ವಿದ್ಯಾಕಾಶಿ ಎಂದು ಕರೆಯುತ್ತೇವೆ. ಇಲ್ಲಿಯ ಕರ್ನಾಟಕ ವಿಶ್ವವಿದ್ಯಾಲಯ ಹಾಗೂ ಕೃಷಿ ವಿಶ್ವವಿದ್ಯಾಲಯಗಳು ನಮ್ಮ ಹೆಮ್ಮೆ ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬಣ್ಣಿಸಿದರು. ಈ ವೇಳೆಯಲ್ಲಿ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಪಿಎಲ್ ಪಾಟೀಲ್, ವಿದ್ಯಾಧಿಕಾರಿ ಡಾಕ್ಟರ್ ಲತಾ ಪೂಜಾರ್, ನಿವೃತ್ತ ಡೀನ್ ಪುಷ್ಪಾ ಖಾದಿ, ಪದವೀಧರರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಸರೋಜಿನಿ ಕರ್ಕಣ್ಣವರ್, ಕಾರ್ಯದರ್ಶಿ ಡಾಕ್ಟರ್ ವೀಣಾ ಜಾಧವ್, ಜಂಟಿ ಕಾರ್ಯದರ್ಶಿ ಡಾಕ್ಟರ್ ಸಾಧನಾ ಕುಲ್ಲೋಳಿ, ಖಜಾಂಚಿ ಡಾಕ್ಟರ್ ಮಂಜುಳಾ ಪಾಟೀಲ್, ಸಹ ಖಜಾಂಚಿ ಡಾಕ್ಟರ್ ಉಮಾ ಕುಲಕರ್ಣಿ, ಸದಸ್ಯರಾದ doctor Hemalatha, doctor Renuka Salunke, doctor Geetha Chitaguppi, doctor Prema Patil, Rajeshwari Malvika Mokashi ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ತಮ್ಮ ಜೀವನದಲ್ಲಿ ಪಡೆದಿದ್ದಾರೆ ಅಂತ ಬಹಳ ಹೆಮ್ಮೆಯಿಂದ ತಾವೆಲ್ಲ ಹೇಳ್ತಾ ಇದ್ದಿದ್ದ ನಾನು ಕೂಡ ಅಷ್ಟೇ ಅಭಿಮಾನದಿಂದ ಕೇಳ್ಕೊಂಡು ಕೂತ್ಕೊಂಡಿದ್ದೆ. ನನಗೆ ಮಹಿಳೆಯರು ಅಂತಂದ್ರೆ ಎಲ್ಲಿಲ್ಲದ ಒಂದು ಪ್ರೀತಿ. ನನಗೆ ಎಲ್ಲರೂ ನಮ್ಮ ಮನೆಯಲ್ಲಿ ಏನಂತಾರಂದ್ರೆ, ನೀನ್ ಬಹಳ ಬರೀ ಮಹಿಳಾ ಮಂತ್ರಿ ಅಂತ ಅಲ್ಲ, ಮುಂಚೆಯಿಂದನೂ ಒಂಥರ ಫೆಮಿನಿಸ್ಟ್ ವಿಚಾರ ನನಗೆ. ನಾನು ತಮ್ಮೆಲ್ಲರ ಬಗ್ಗೆ ಹೇಳಲಿಕ್ಕೆ ನನಗೇನು ಸಂಕೋಚ ಇಲ್ಲ. ಯಾಕಂತಂದ್ರೆ ನಾನು ಕಲ್ತಿದ್ದು ಎಸ್ ಎಸ್ ಎಲ್ ಸಿ, ಹದಿನೆಂಟು ವಯಸ್ಸಿಗೆ ಮದುವೆ ಆಯಿತು. ಐದು ಜನ ಹೆಣ್ಮಕ್ಳು ನಾವು, ನಾನು ಎರಡನೇವಳು. ನೋಡ್ಲಿಕ್ಕೆ ಸ್ವಲ್ಪ ಈಗ ಏಜ್ ಆಗಿದೆ ಬಿಡಿ, ನೋಡ್ಲಿಕ್ಕೆ ಸ್ವಲ್ಪ ಎಲ್ಲರೂ ಸುಮಾರು ಚೆನ್ನಾಗೇ ಇದ್ವಿ ನಾವು. ನಮ್ಮ ಸುಮಿತ್ರ ನಗ್ತಾಳೆ, ಅಜ್ಜಿನೂ ಆಗಿದ್ದೀರಾ ಅಂತಾಳೆ.
ಸೊ ಹಳ್ಳಿಗಳಲ್ಲಿ ಈ ಸಾಹುಕಾರು ಗೌಡ್ರು ಅಂತ ಎಲ್ಲ ಅಯ್ಯೋ ಹೇಗೆ ತಮಗೆಲ್ಲ ಗೊತ್ತು, ಇಪ್ಪತ್ತೈದು ವರ್ಷದ ಹಿಂದಿನ ಜನರ ಒಂದು ವಿಚಾರಧಾರೆ ಯಾವ ರೀತಿ ಇತ್ತು, ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದಿನ ವಿಚಾರಧಾರೆಗಳು ಯಾವಿತ್ತು. ತಾವೆಲ್ಲರೂ ಕೂಡ ಎಲ್ಲಿ ಎಷ್ಟು ಜನ ಕೂತ್ಕೊಂಡಿದ್ದೀರಾ, ನೀವೆಲ್ಲರೂ ಬಹಳಷ್ಟು ಅದೃಷ್ಟವಂತರು. ತಮ್ಮ ತಂದೆ ತಾಯಿ ತಮ್ಮಗಳನ್ನ ಕಲಿಸಿ ನಾಲ್ಕು ಜನರಿಗೆ ಪಾಠ ಹೇಳ್ಕೊಡುವಷ್ಟು ತಮ್ಮನ್ನ ಕಲಿಸಿದಾರಲ್ಲ, ನಿಜವಾಗ್ಲೂ ತಾವೆಲ್ಲರೂ ಅದೃಷ್ಟವಂತರು. ಇವತ್ತು ಕ್ಷೇತ್ರ ಇರಲಿ, ಬರೀ ರಾಜಕೀಯ ಕ್ಷೇತ್ರ ಅಂತಲ್ಲ, ರಾಜಕೀಯ ಕ್ಷೇತ್ರ ಅಂದ್ರೂ ಕಬ್ಬಿಣದ ಕಡಲೆ, ಅದನ್ನ ಬಿಡಿಸಿದವರು, ಅದನ್ನ ಅದರಲ್ಲಿ ಈಜು ಅಂತವ್ರು ಇದಾರಲ್ಲ, ಎಂಟು ಎದೆ ಧೈರ್ಯ ಅವ್ರಿಗೆ ಬೇಕು. ಸಾಮಾನ್ಯ ಗುಂಡಿಗೆಯಲ್ಲಿ ಇದ್ದವ್ರಿಗೆ ರಾಜಕಾರಣ ಅದು ಅಷ್ಟೊಂದು ಇದಾಗೋದಿಲ್ಲ. ನಾನು ಯಾಕೆ ಈ ವಿಚಾರವನ್ನ ಹೇಳಲಿಕ್ಕೆ ಹೊರಟೆ ಅಂತಂದ್ರೆ, ಒಂದು ಕಾಲ ಇತ್ತು, ಇಲ್ಲಿ ಬಹಳಷ್ಟು ಜನ ಪ್ರೊಫೆಸರ್ಗಳು, ಲೆಕ್ಚರರ್ಗಳು, ಬಹಳಷ್ಟು ಜನ ಗಣ್ಯಮಾನ್ಯರು ಕೂತ್ಕೊಂಡಿದ್ದೀರ. ಒಂದು ಕಾಲ ಇತ್ತು ಹಿಂದೆ, ಮಹಿಳೆಯನ್ನ ಬರೀ ಅಡುಗೆ ಮನೆಗೆ ಮತ್ತು ಮಕ್ಕಳನ್ನ ಹೆರೋದಕ್ಕೆ ಸೀಮಿತ ಅನ್ನುವಂಥ ಒಂದು ಕಾಲದಲ್ಲಿ ತಾವೆಲ್ಲ ಕಲ್ತಿದ್ದೀರ, ಸರಿನಾ? ಆದ್ರೆ ಈಗ ಯಾವ ಕಾಲ ಬಂದಿದೆ ಅಂತಂದ್ರೆ, ಈ ಕಮ್ಯುನಿಟಿ ಸೈನ್ಸ್ ಕೋರ್ಸ್ಗೂ ಕೂಡ ಗಂಡಸರು ಕೂಡ ಅಡ್ಮಿಷನ್ ತಗೊಳ್ಬಹುದು ಅಂತ ಹೇಳಿ ನಾವು ತಿದ್ದುಪಡಿಯನ್ನ ಮಾಡಿದ್ವಿ ಸರ್ಕಾರದವರು. ಅಂದ್ರೆ ಆ ಭೇದ ಭಾವ ಅನ್ನೋದೇ ಹೋಗ್ಬಿಟ್ಟಿದೆ. ನಾನು ಇನ್ನೊಂದು ನಮ್ಮ ಕುಲಪತಿಗಳ ಹತ್ರ ನಾನು ಕೇಳ್ತಾ ಇದ್ದೆ, ಏನು ನಮ್ಮ ಈ ಒಂದು ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಮೇನ್ ಕೋರ್ಸ್ ಏನು ಬಿ ಎಸ್ ಸಿ ಅಗ್ರಿ ಬರುತ್ತೆ, ಇದ್ರಲ್ಲಿ ಬರೀ ಹುಡುಗರಷ್ಟೇ ಅಡ್ಮಿಷನ್ ಆಗುತ್ತಾ, ಹುಡುಗಿಯರ್ದು ಅಡ್ಮಿಷನ್ ಆಗುತ್ತಾ ಅಂತ ನಾನು ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಮೇಡಮ್ ಇವತ್ತಿನ ದಿನ ಹುಡುಗರು ಫಿಫ್ಟಿ ಪರ್ಸೆಂಟ್ ಆದ್ರೆ ಹುಡುಗಿ ಹುಡುಗರು ಫೋರ್ಟಿ ನೈನ್ ಪರ್ಸೆಂಟ್ ಆದ್ರೆ ಹುಡುಗಿಯರು ಫಿಫ್ಟಿ ಒನ್ ಪರ್ಸೆಂಟ್ ಅಡ್ಮಿಷನ್ ಆಗುತ್ತೆ ಅಂತ. ನೋಡಿ, ಬೆಳವಣಿಗೆ ಅಂದ್ರೆ ಇದು, ಅದು ಮಾನಸಿಕ ಬೆಳವಣಿಗೆ ಆಗಿರಬಹುದು, ಸಾಮಾಜಿಕ ಬೆಳವಣಿಗೆ ಆಗಿರಬಹುದು, ಶೈಕ್ಷಣಿಕ ಬೆಳವಣಿಗೆ ಆಗಿರಬಹುದು. ನೀವು ನನ್ನನ್ನ ಕೇಳಬಹುದು, ಏನ್ ಮೇಡಮ್ ನೀವು ಕಲ್ತಿದ್ದು S S L C degree ಅಂತ, ಎಂ ಎ ಅಂತ ಹೇಳಿದ್ರೆ. ಹೌದು, ಓಪನ್ ಯೂನಿವರ್ಸಿಟಿಯಿಂದ ಆ ಕಲಿಬೇಕು ಕಲಿಬೇಕು ಅನ್ನುವಂತ ಒಂದು ತುಡಿಮೆ ಏನಿತ್ತು ನನ್ನಲ್ಲಿ. ಇವತ್ತು ಇಷ್ಟೆಲ್ಲ ಮಾತನಾಡ್ಲಿಕ್ಕೆ ಅನುಭವ ಕಾರಣ. ನನ್ನಲ್ಲಿ ಆ ಹಂಬಲ, ಮುಂದೆ ಹೋಗ್ಬೇಕು, ಕಲಿಬೇಕು, ಸಮಾಜದಲ್ಲಿ ಒಂದು ಹೆಸರನ್ನ ಮಾಡಬೇಕು. ಯಾಕಂತಂದ್ರೆ ಅದು ಎಲ್ಲರಿಂದನೂ ಸಾಧ್ಯ ಇದೆ. ಇವತ್ತು ಬರೀ ಲಕ್ಷ್ಮೀ ಹೆಬ್ಬಾಳ್ಕರಿಂದ ಅಷ್ಟೇ ಸಾಧ್ಯ ಇದೆ ಅಂತಂದ್ರೆ ಅದು ತಪ್ಪು. ಹೆಣ್ಮಕ್ಳಲ್ಲಿ, ಎಲ್ಲ ಹೆಣ್ಮಕ್ಳಲ್ಲಿ ಆ ಗುಣಧರ್ಮ ಇರುತ್ತೆ, ಆದ್ರೆ ಅದನ್ನ ಮುಖ್ಯವಾಹಿನಿಗೆ ತರುವಂತ ಭಾವನೆಯನ್ನ, ಮನಸ್ಸನ್ನ ನಾವು ಮಾಡ್ಬೇಕು. ಕೆಲವರಿಗೆ ಅವಕಾಶ ಕಡಿಮೆ ಸಿಗ್ತವೆ, ಕೆಲವರಿಗೆ ಅವಕಾಶ ಜಾಸ್ತಿ ಸಿಗ್ತವೆ. ನಾನಿಲ್ಲಿ ಏನು ನಿಮ್ಗೆ